ರೋಟರಿ ಕ್ಲಬ್ ಕಲ್ಯಾಣ್ ಝೋನ್ ವತಿಯಿಂದ ಆಗಸ್ಟ್ 25ರಂದು ಆಯೋಜನೆ ಮಾಡಲಾಗಿದ್ದ ಪಬ್ಲಿಕ್ ಇಮೇಜ್ ಸೆಮಿನಾರ್ ಹಾಗೂ ಸದಸ್ಯತ್ವ ಅಭಿಯಾನ ನಿಮಿತ್ತವಾಗಿ ರೋಟರಿ ಕ್ಲಬ್ ಆಫ್ ಸಿಲ್ವರ್ ಸ್ಟಾರ್ ವತಿಯಿಂದ ಬೀದರ್ನ ಎಸ್ಆರ್ಎಸ್ ಫಂಕ್ಷನ್ ಹಾಲ್ನಲ್ಲಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗಾಗಿ ಹಸಿರು ಭೂಮಿ ಗ್ರೀನರಿ ಅರ್ತ್ ಥೀಮ್ ಅಡಿಯಲ್ಲಿ ಚಿತ್ರಕಲಾ ಸ್ಪರ್ಧೆ ಆಯೋಜನೆ ಮಾಡಲಾಯಿತು. ಈ ಕುರಿತಾಗಿ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ನ ಕಾರ್ಯದರ್ಶಿ ಶ್ರೀಮತಿ ಪೂಜಾ ಸ್ಯಾಮುವೆಲ್, ವೃಕ್ಷಥಾನ್ ಕಾರ್ಯಕ್ರಮದ ಅಧ್ಯಕ್ಷರಾದ ಹೌಶೆಟ್ಟಿ ಪಾಟೀಲ್ ಹಾಗೂ ರೋಟರಿ ಕ್ಲಬ್ ಆಫ್ ಸಿಲ್ವರ್ ಸ್ಟಾರ್ನ ಜಂಟಿ ಕಾರ್ಯದರ್ಶಿ ಸ್ಫೂರ್ತಿ ಧನ್ನೂರ್ ಅವರು ಮಾತನಾಡಿ, 25 ಆಗಸ್ಟ್ ಅಂದು ಕಲ್ಯಾಣ ಝೋನ್ ವತಿಯಿಂದ ಮೆಂಬರ್ಶಿಪ್ ಡೆವಲಪ್ಮೆಂಟ್ ಹಾಗೂ ಪಬ್ಲಿಕ್ ಇಮೇಜ್ ಸೆಮಿನಾರ್ ಆಯೋಜನೆ ಮಾಡಿದ್ದು, ಈ ನಿಮಿತ್ತ ಅದರ ಹಿಂದಿನ ದಿವಸ ಅಂದರೆ ಆಗಸ್ಟ್ 24ರಂದು ವೃಕ್ಷಥಾನ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ನಿಮಿತ್ತ ಅವತ್ತಿನ ದಿವಸ ಬೆಳಗ್ಗೆ 7 ಗಂಟೆಗೆ ಒಂದು ವಾಕಿಂಗ್ ಮ್ಯಾರಥಾನ್ ಜೊತೆಗೆ ಅಂದಿನ ದಿವಸ 1000 ಸಸಿಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಗ್ತಾ ಇದೆ. ಸಸಿಗಳನ್ನು ಉಳಿಸಿ ಬೆಳೆಸುವ ಸಂದೇಶ ಸಾರಲು, ಬೀದರನ್ನ ಹಚ್ಚ ಹಸಿರೀಕರಣ ಮಾಡುವ ಈ ಬಗ್ಗೆ ಹೆಚ್ಚಾನು ಹೆಚ್ಚು ಜನರಲ್ಲಿ ಜಾಗೃತಿ ಮೂಡಿಸಲು ಇವತ್ತಿನ ದಿವಸ ಗ್ರೀನರ್ ಅರ್ತ್ ಅಂದರೆ ಹಚ್ಚ ಹಸಿರು ಭೂಮಿ ಎನ್ನುವ ಥೀಮ್ನೊಂದಿಗೆ ಪ್ರೌಢಶಾಲೆಯ 8ನೇ, 9ನೇ ಹಾಗೂ 10ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಜಿಲ್ಲಾ ಮಟ್ಟದ ಚಿತ್ರಕಲಾ ಸ್ಪರ್ಧೆ ಆಯೋಜನೆ ಮಾಡಲಾಗಿದೆ. ನಿರೀಕ್ಷೆಗೂ ಮೀರಿ 400ಕ್ಕೂ ಅಧಿಕ ವಿದ್ಯಾರ್ಥಿಗಳು ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು ನಮ್ಮೆಲ್ಲರಿಗೂ ಖುಷಿಯನ್ನು ತಂದುಕೊಟ್ಟಿದೆ ಎಂದರು. ಸುಮಾರು 30-35 ಶಾಲೆಯ ವಿದ್ಯಾರ್ಥಿಗಳು ಬಹಳ ಉತ್ಸುಕರಾಗಿ ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ಕಲೆ ಜೊತೆಗೆ ಗ್ರೀನರಿ ಅರ್ತ್ ಬಗ್ಗೆ ಅವರಿಗಿರುವ ಕಲ್ಪನೆಯನ್ನ ಚಿತ್ತಾರ ಬಿಡಿಸುವ ಮೂಲಕ ತಿಳಿ ಹೇಳಿದ್ದಾರೆ. ಈ ಮೂಲಕ ಶಾಲಾ ವಿದ್ಯಾರ್ಥಿಗಳಲ್ಲಿಯೂ ಕೂಡ ಗ್ರೀನರಿ ಅರ್ತ್ ಬಗ್ಗೆ ಅವರಲ್ಲಿಯೂ ಕೂಡ ಜಾಗೃತಿ ಮೂಡಿಸಿದಂತಾಗಿದೆ ಎಂದರು. ಮೂರು ಜನ ಚಿತ್ರಕಲೆ ಪರಿಣಿತ ನಿರ್ಣಾಯಕರನ್ನ ಹೊಂದಿದ್ದು ಬೆಸ್ಟ್ 3 ವಿಜೇತರನ್ನ ನಿರ್ಣಯಿಸ್ತಾ ಇದ್ದಾರೆ. 25ರಂದು ನಡೆಯುವ ಕಲ್ಯಾಣ ಝೋನ್ ಸೆಮಿನಾರ್ ದಿವಸ ಪ್ರಥಮ, ದ್ವಿತೀಯ, ತೃತೀಯ ವಿಜೇತರಿಗೆ ನಗದು ಬಹುಮಾನ ನೀಡಿ ಪ್ರೋತ್ಸಾಹಿಸಲಾಗುತ್ತಿದೆ ಎಂದು ತಿಳಿಸಿದರು. ಚಿತ್ರಕಲೆ ಸ್ಪರ್ಧೆಗೆ ಸಿಕ್ಕಿದ ಸಹಕಾರ ವೃಕ್ಷಥಾನ್ ಕಾರ್ಯಕ್ರಮಕ್ಕೂ ಸಿಗಲಿ. ಅಂದಿನ ದಿವಸ ನಡೆಯುವ ಮ್ಯಾರಥಾನ್ ಹಾಗೂ 1000 ಸಸಿ ವಿತರಣೆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಸಹಕರಿಸುವುದಾಗಿ, ಕಾರ್ಯಕ್ರಮ ಯಶಸ್ವಿಗೊಳಿಸುವುದಾಗಿ ಮನವಿಯನ್ನು ಮಾಡಿದರು. ಇದೇ ವೇಳೆ ರೋಟರಿ ಕ್ಲಬ್ ಆಫ್ ಬೀದರ್ನ ಅಧ್ಯಕ್ಷರಾದ ಸೋಮಶೇಖರ್ ಪಾಟೀಲ್ ಅವರು, ರೋಟರಿ ಕ್ಲಬ್ ಆಫ್ ಕ್ವೀನ್ ಅಧ್ಯಕ್ಷರಾದ ಕವಿತಾ ಪ್ರಭಾ ಅವರು ಮಾತನಾಡಿದರು. ಇದೇ ವೇಳೆ ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳು ಮಾತನಾಡಿ ತಮ್ಮ ಒಂದು ಅಭಿಪ್ರಾಯವನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಗೌರವ ಸಲಹೆಗಾರರಾದ ಬಸವರಾಜ ದನ್ನೂರ್, ರೋಟರಿ ಕ್ಲಬ್ ಆಫ್ ಬೀದರ್ ಸಿಲ್ವರ್ ಸ್ಟಾರ್ನ ಅಧ್ಯಕ್ಷರಾದ ಪುನೀತ್ ಸಿಂಗ್, ಉಪಾಧ್ಯಕ್ಷರಾದ ಆದೇಶ್ ವಾಲಿ, ಯೋಜನಾ ಸಂಯೋಜಕ ಆನಂದ್ ಕುಲಕರ್ಣಿ, ಮಂಜುನಾಥ್ ಹೂಗಾರ್, ಸಂಗಮೇಶ್ ವಡಗಾವೆ, ಸಹನಾ ಪಾಟೀಲ್, ಗುರು ಸಿಂದೋಲ್, ಕೀರ್ತಿ ವಾಲೆ, ಭಾವೇಶ್ ಪಟೇಲ್, ಲವ್ನೀತ್ ಸಿಂಗ್, ಸದಸ್ಯರಾದ ಆನಂದ್ ಕೊಟರ್ಕಿ, ಮನೋಜ್ ರಬಗಾರ್, ಗುರು ಮೈಲಾಪುರ್, ನವೀನ್ ಗೋಯಲ್, ಪ್ರಸನ್ನ ಸಿಂದೋಲ್, ಕಿರಣ್ ಸ್ಯಾಮುವೆಲ್, ರೋಟರಿ ಕ್ಲಬ್ ಆಫ್ ಬೀದರ್ನ ಕೃಪಾ ಸಿಂಧು ಅವರು ಸೇರಿದಂತೆ ರೋಟರಿ ಕ್ಲಬ್ ಆಫ್ ಸಿಲ್ವರ್ ಸ್ಟಾರ್ನ ಪದಾಧಿಕಾರಿಗಳು, ರೋಟರಿ ಕ್ಲಬ್ ಆಫ್ ಬೀದರ್ನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
25th of August, Kalyan Zone is hosting a seminar. ಎಲ್ಲ ರೋಟ್ರಿ ಕ್ಲಬ್ಸ್ಗೆ ಕಲ್ಯಾಣ್ ಝೋನ್ ಒಂದು ಸೆಮಿನಾರ್ ಹೋಸ್ಟ್ ಮಾಡ್ತಿದೆ. It is membership development and public image seminar ಅಂತ. ಆ ಹಿನ್ನೆಲೆಯಲ್ಲಿ 24th of ಆಗಸ್ಟ್ಗೆ ನಾವು ಒಂದು ವೃಕ್ಷಥಾನ್ ಇಟ್ಕೊಂಡಿದ್ದೀವಿ. ವೃಕ್ಷಥಾನ್ ಏನಂತಂದರೆ ಒಂದು ವಾಕಿಂಗ್ ಮ್ಯಾರಥಾನ್. ಅದರೊಳಗೆ ನಾವು ಒಂದು 1,000 ಸಸಿಗಳು ಫ್ರೀ ಆಗಿ ಎಲ್ರಿಗೂ ಕೊಡ್ತಾ ಇದ್ದೀವಿ, ಪ್ಲಾಂಟೇಶನ್ ಜಾಸ್ತಿ ಆಗಬೇಕು ಅಂತ. ಸೊ ಒಂದು ವೃಕ್ಷಥಾನ್ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ವಾಕಿಂಗ್ ಮ್ಯಾರಥಾನ್ ಇಟ್ಕೊಂಡಿದ್ದೀವಿ 24ನೇ ತಾರೀಕು ಈ ಮಂತು. ಅದ್ರ ಸಂಬಂಧಪಟ್ಟಂದಾಗಿ ಇವತ್ತು ರೋಟರಿ ಕ್ಲಬ್ ಆಫ್ ಬೀದರ್ ಸಿಲ್ವರ್ ಸ್ಟಾರ್ ವತಿಯಿಂದ ನಾವು ಒಂದು ಡಿಸ್ಟ್ರಿಕ್ಟ್ ಲೆವೆಲ್ ಪೇಂಟಿಂಗ್ ಕಾಂಪಿಟೇಷನ್ ಇಟ್ಕೊಂಡಿವಿ. ನಾವು ಆ್ಯಕ್ಚುಲಿ ಪೇಂಟಿಂಗ್ ಕಾಂಪಿಟೇಷನಲ್ಲಿ ಎಸ್ಟಿಮೇಟ್ ಮಾಡಿದ್ದು 150 200 ಜನ ಮಕ್ಕಳು ಬರ್ತಾರೆ ಅಂತ. But more than 500 kids ಇವತ್ತು ಬಂದು ಪಾರ್ಟಿಸಿಪೇಟ್ ಮಾಡಿ ನಮಗೆ ಇಷ್ಟು ಖುಷಿ ಆಯಿತು. ನಾವೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ನಂಬರಲ್ಲಿ ಹುಡುಗರು ಬರ್ತಾರಂತ. ಇದು ಹೈಸ್ಕೂಲ್ ಮಕ್ಕಳಿಗೆ 8th, 9th, 8th, 9th and 10th ಮಕ್ಕಳಿಗೆ ನಾವು ಒಂದು ಪೇಂಟಿಂಗ್ ಕಾಂಪಿಟೇಷನ್ ಇಟ್ಕೊಂಡಿದ್ವಿ with the theme greener earth. ಯಾಕೆ ಗಿಡ ಬೆಳೆಸಬೇಕು, ಯಾಕೆ ಗ್ರೀನ್ ಅರ್ತ್ ಇರಬೇಕು, ಅದ್ರದ್ದು ಮಹತ್ವ ಏನು ಅಂತ ನಾವೊಂದು ಈ ಕಾಂಪಿಟೇಷನ್ ಇಟ್ಕೊಂಡಿದ್ದೀವಿ. ಆ್ಯಂಡ್ 500ಕ್ಕಿಂತ ಜಾಸ್ತಿ ಮಕ್ಕಳು ಬಂದು ಸುಮಾರು ಇಡೀ ಬೀದರ್ ಡಿಸ್ಟ್ರಿಕ್ಟಿಂದ ಒಂದು 30-35 ಸ್ಕೂಲ್ಸ್ಗೆ ಇನ್ವೈಟ್ ಮಾಡಿದ್ವಿ ನಾವು. ಮೊರಾರ್ಜಿ ದೇಸಾಯಿಂದ ಬಂದಿದ್ದಾರೆ, ಗೌರ್ಮೆಂಟ್ ಸ್ಕೂಲ್ಸಿಂದ ಬಂದಿದ್ದಾರೆ, ಸರಸ್ವತಿಯಿಂದ ಬಂದಿದ್ದಾರೆ, ಜ್ಞಾನಸುಧಾ ಆಗಲಿ, GND ಆಗಲಿ, ಶಾಹೀನ್ ಆಗಲಿ, ವಿಸ್ಡಮ್ ಆಗಲಿ, ಕೇಂಬ್ರಿಡ್ಜ್, ಹೋಲಿ ಶೆಪರ್ಡ್, ತುಂಬ ಸೈಂಟ್ ಜೋಸೆಫ್ಸ್, ಈ ಥರ ತುಂಬ ತುಂಬ ಸ್ಕೂಲಿಂದ ಬಂದು ಮಕ್ಕಳೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದಾರೆ. We are so happy, paintings have come out so well. We have a panel of 3 judges, ಮೂಗರ್ judges ಇದ್ದಾರೆ. ಅವರು ಇವತ್ತು ಪೇಂಟಿಂಗ್ ನೋಡಿ ಮೂರು ವಿನ್ನರ್ಸ್ನ ಡಿಸೈಡ್ ಮಾಡ್ತಾರೆ, ಫಸ್ಟ್, ಸೆಕೆಂಡ್ ಆ್ಯಂಡ್ ಥರ್ಡ್. ಈ ಫಸ್ಟ್, ಸೆಕೆಂಡ್ ಆ್ಯಂಡ್ ಥರ್ಡ್ ವಿನ್ನರ್ಸ್ಗೆ ನಾವು 25ನೇ ತಾರೀಕು ನಮ್ಮದೇನು ಕಲ್ಯಾಣ್ ಝೋನ್ದು ಸೆಮಿನಾರ್ ಆಗ್ತಿದೆ ಲಾವಣ್ಯ ಫಂಕ್ಷನ್ ಹಾಲಲ್ಲಿ, ಅವತ್ತು ಅವರಿಗೆ ನಾವು ಸ್ಟೇಜ್ ಮೇಲೆ ಕರೆದು ಪ್ರೈಸ್ ಕೊಟ್ಟು ಸನ್ಮಾನ ಮಾಡ್ತೀವಿ. Prize money for first is 5,000 rupees, for second is 3,000 rupees and for third is 2,000 rupees. And ಅದಿಲ್ಲದೆ ಎಲ್ಲ ಮಕ್ಕಳಿಗೂ ನಾವು ನಮ್ಮ ಕ್ಲಬ್ಬಿಂದ ಫ್ರೀ ಕಿಟ್ಸ್ ಕೊಟ್ಟಿದ್ದೀವಿ. Kits considers sketch pens, crayons, colour pencils and water colours and colour books ಕೊಟ್ಟಿದ್ದೀವಿ. So kids are very happy. ಅವ್ರಿಗೆ ನೋಡಿ ನಮಗೆ ನಮ್ಮ ಸಣ್ಣ ದಿವಸ ಎಲ್ಲ ನೆನಪು ಬಂದು ನಾವು ಹೇಗೆ ರಂಗಮಂದಿರಲ್ಲೆಲ್ಲ ಕೂತ್ಕೊಂಡು ಪೇಂಟಿಂಗ್ ಕಾಂಪಿಟೇಷನ್ ಎಲ್ಲ ಮಾಡ್ತಿದ್ವಿ. So it is public image project that our club has tried to do and Bidar ಜನತೆದೆಲ್ಲ ತುಂಬ ಸಪೋರ್ಟ್ ಸಿಕ್ತು. ಇದೇ ಥರ ಸಪೋರ್ಟು ವೃಕ್ಷಥಾನ್ಗೂ ಸಿಗಲಿ. ನಿಮ್ಮಿಂದ ಏನು ಕೋರಿಕೆ ಅಂತಂದರೆ, ಈ ನಿಮ್ಮ ಮಕ್ಕಳಿಗೆಲ್ಲ ಹೇಗೆ ಕಳಿಸಿದಿರಿ ನೀವು ಈ ಕಾಂಪಿಟೇಷನ್ಗೆ, ಆ ಥರನೇ ಮಕ್ಳಿಗೆ ಕರ್ಕೊಂಡು 24ನೇ ತಾರೀಕು ಪ್ಲೀಸ್ ವೃಕ್ಷಥಾನಲ್ಲಿ ಭಾಗವಹಿಸಿರಿ. ನಾವು 1000 ಸಸಿಗಳು ನಾವು ನೆಡಬೇಕು ಅಂತ ನಾವು ಹಮ್ಮಿಕೊಂಡಿದ್ದೀವಿ. So free tree plantation distribution ಇದೆ. ತಾವೆಲ್ಲರೂ 24th ಬರಬೇಕು. ಇವಾಗ ವೃಕ್ಷಥಾನ್ ಚೇರ್ಮನ್ ಹಾವ್ಶೆಟ್ಟಿ ಪಾಟೀಲ್ ಸರ್ ಇದ್ದಾರೆ, ರೊಟೇರಿಯನ್ ಹಾವ್ಶೆಟ್ಟಿ ಶೆಟ್ಟಿ ಪಾಟೀಲ್ ಅವ್ರು ಮಾತಾಡ್ತಾರೆ.
ನಮ್ಮ ರೋಟರಿ ಕ್ಲಬ್ ಕಲ್ಯಾಣ ಝೋನ್ ವತಿಯಿಂದ ನಾವು ಈ ಬರುವ 28ನೇ ತಾರೀಕು ಒಂದು ಪಬ್ಲಿಕ್ ಇಮೇಜ್ ಹಾಗೂ ಮೆಂಬರ್ಶಿಪ್ ಡೆವಲಪ್ಮೆಂಟ್ ಒಂದು ಸೆಮಿನಾರ್ ಇಟ್ಕೊಂಡಿವಿ. ಆ ಒಂದು ನಿಮಿತ್ತ ಪಬ್ಲಿಸಿಟಿ ಇಮೇಜಲ್ಲಿ, ಪಬ್ಲಿಕ್ ಇಮೇಜಲ್ಲಿ ಒಂದು ವೃಕ್ಷೋತ್ಥಾನ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮದ ನಿಮಿತ್ತ ಇವತ್ತು ಈ ಒಂದು ಪೇಂಟಿಂಗ್ ಕಾಂಪಿಟೇಷನ್, ಈಗ ಪೂಜಾರಿ ಹೇಳಿದಾಗೆ ಆ ಒಂದು ಥೀಮ್ ಕೊಟ್ಟು ಸೇವ್ ಅರ್ತ್ ಸೇವ್ ಗ್ರೀನ್, ಈ ಥರ ಆ ಒಂದು ಕಾನ್ಸೆಪ್ಟ್ ಮೇಲೆ ಮಕ್ಕಳಿಗೆಲ್ಲ ಸ್ಕೂಲಿಂದ ಇಂಟರ್ ಸ್ಕೂಲ್ಸ್ ಎಲ್ಲ ಕಾಂಪಿಟೇಷನ್ದಾಗೆಲ್ಲ ಇನ್ವೈಟ್ ಮಾಡಿದ್ವಿ. ಈಗ ಸುಮಾರಾಗಿ 400ರಿಂದ 500 ಜನ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಭಾಳ ಅಚ್ಚುಕಟ್ಟಾಗಿ ಈ ಒಂದು ಜವಾಬ್ದಾರಿಯನ್ನು ನಮ್ಮದೇ ರೋಟರಿ ಕ್ಲಬ್ ಆದಂಥ ಸಿಲ್ವರ್ ಸ್ಟಾರ್ ಬೀದರ್ ಅವ್ರಿಗೆ ಒಪ್ಪಿಸಿದ್ದೀವಿ. ಅವ್ರು ಭಾಳ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಆ ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ಸದಸ್ಯರಿಗೆ ನಾನೆಲ್ಲ ಈ ರೋಟರಿಯನ್ಸ್ ವತಿಯಿಂದ ಹಾರ್ದಿಕ ಹಾರ್ದಿಕವಾದ ಅಭಿನಂದನೆ ಸಲ್ಲಿಸ್ತೀನಿ. ಮೊದಲನೇದಾಗಿ ಇಷ್ಟು ಚೆನ್ನಾಗಾಗಿದೆ ಕಾಂಪಿಟೇಷನ್ ಅಂದರೆ ನಾವು ನೋಡಿ ಭಾಳ ಹೆಮ್ಮೆ ಅನಿಸ್ತು, ಭಾಳ ಖುಷಿ ಆಯಿತು. ಇಂಥ ಅಂದರೆ ಇದರಿಂದ ನಮ್ಗೇನಾಗ್ತದೆ, ರೋಟ್ರಿದು ಇಮೇಜು ಇದರ ಒಂದು ಪಬ್ಲಿಕ್ಕಿಗೆ ಜನರಿಗೆ ಮುಟ್ತದೆ, ನಾವು ರೋಟ್ರಿ ಏನು ಮಾಡ್ತಾ ಇದ್ದೀವಿ ಅಂತೇಳಿ. ಇಲ್ಲಾಂದ್ರೆ ರೋಟ್ರಿ ಭಾಳಷ್ಟು ನಾವು ಏನು ಮಾಡ್ತೀವಿ, ಭಾಳಷ್ಟು ಕೆಲಸ ಮಾಡ್ತೀವಿ, ಎಲ್ಲ ಇಂಡೋರಲ್ಲಿ ಮಾಡ್ತೀವಿ, ನಮ್ಮದೇ ಯಾವ್ದು ರೂಮಲ್ಲಿ ಮೀಟಿಂಗ್ ಮಾಡೋದು ಅದೇ ನಾವು ಪಬ್ಲಿಕ್ಕಿಗೆ ಮಾಡ್ತೀವಿ. ಬಟ್ ಈ ಜನ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಜನರಿಗೆ ಮುಟ್ಟೋ ಸಲುವಾಗಿ ನಾವು ಏನು ಮಾಡ್ತಾ ಇದ್ದೀವಿ, ಭಾಳ ಜನ ಸಲುವಾಗಿ ರೋಟ್ರಿ ಸಾಮಾಜಿಕ ಕೆಲಸ ಭಾಳ ಮಾಡ್ತಾಯಿದೆ. ಎಲ್ಲ ಒಂದು ಕ್ಷೇತ್ರದಲ್ಲಿ ಇದರ ತನ್ನ ವ್ಯಾಪ್ತಿ ಹರಡಿಸಿದೆ. ವುಮೆನ್ಸಲ್ಲಿ ಇರ್ಬೋದು, ಎಜುಕೇಷನಲ್ಲಿ ಇರ್ಬೋದು, ಹೆಲ್ತಲ್ಲಿ ಇರ್ಬೋದು, ಇಂಥ ಯಾವುದೇ ಒಂದು ಮಕ್ಕಳಿಗೆ ಅವೇರ್ನೆಸ್ ಕೊಡೋಂಥ ಪ್ರೋಗ್ರಾಮ್ ಇರ್ಬೋದು. ಈ ಒಂದು ನಿಟ್ಟಿನಲ್ಲಿ ಇವತ್ತೇನೋ ಒಂದು ಈ ಕಾರ್ಯ ಆಗಿದೆ. ಇದು ಭಾಳ ಒಂದು ಒಳ್ಳೆಯ ಉತ್ತಮ ಪ್ರತಿಕ್ರಿಯೆ ಬಂದಿದೆ. ಇದರಿಂದ ಭಾಳ ಹುಮ್ಮಸ್ಸು ಎಲ್ಲ ನಮ್ಮ ರೋಟರಿ ಕ್ಲಬ್ ಬಂದಿದೆ. ಮುಂದಿನ ಬರೋ ದಿನಗಳಲ್ಲಿ ಈ ಸದ್ಯ ನಾವು ಹೈಸ್ಕೂಲ್ ಮಕ್ಕಳಿಗೆ ಆಯೋಜನೆ ಮಾಡಿದ್ದೀವಿ. ನಾನು ಈ ಒಂದು ಮುಖಾಂತರ ಹೇಳ ಬಯಸ್ತೀನಿ, ಮುಂದಿನ ದಿನಗಳಲ್ಲಿ ನಾವು first standard to fourth standard, ಆಮೇಲೆ 5ನೇಲಿಂದ 7ನೇ ಮಕ್ಕಳು ಕೂಡ ಈ ಒಂದು ಹಂತ ಹಂತವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಅದನ್ನು ಬೀದರ್ ಜನರಿಗೆ ಅದನ್ನು ಇದ್ರ ಬಗ್ಗೆ ಅಂದ್ರೆ ಮಕ್ಕಳ ಹತ್ರನೂ ಇದು ಒಂದು ನಮ್ಮದು ಪರಿಸರ ಬಗ್ಗೆ ಒಂದು ಜಾಗೃತಿ ಮೂಡಲಿ ಆ ನಿಟ್ಟಿನಲ್ಲಿ ಇದು ಅವಶ್ಯಕತೆ ಭಾಳ ಇದೆ ಈಗಿನ ಕಾಲದಾಗ. ಈ ನಮ್ಮ ಪೀಳಿಗೆ ಉಳಿಬೇಕಾದ್ರು ನಾವೆಲ್ಲ ಈ ಒಂದು ಜಗತ್ತನ್ನು ಉಳಿಸ್ಕೋಬೇಕಾಗ್ತದೆ, ನಾವೆಲ್ಲ ಸರಿಯಾಗಿರ್ಬೇಕಾಗ್ತದೆ. ಪರಿಸರ ಭಾಳ ಮುಖ್ಯ ಅದ. ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಸೇರಿ ಕೆಲಸ ಮಾಡೋಣ. ಅದಕ್ಕೆಲ್ಲ ತಮ್ಮೆಲ್ಲ ಈ ಮೀಡಿಯಾ ಬಾಂಧವರು ತಾವೆಲ್ಲ ಭಾಳ ಸಹಕಾರ ಕೊಡ್ತಾಯಿದ್ರಿ ನಮ್ಮ ರೋಟ್ರಿಗೆ. ಅದಕ್ಕೆ ಎಲ್ಲರ ಪರವಾಗಿ, ನಮ್ಮ ರೋಟ್ರಿಸ್ ಎಲ್ಲ ಪರವಾಗಿ ಅನಂತ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೂ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಇವತ್ತಿನ ಏನು ಪೇಂಟಿಂಗ್ ಕಾಂಪಿಟೇಷನ್ ಆಯೋಜನೆ ಮಾಡಿದಂಥ ಎಲ್ಲ ಸಿಲ್ವರ್ ಸ್ಟಾರ್ ಸದಸ್ಯರಿಗೆ ಮತ್ತೊಮ್ಮೆ ನನ್ನ ವೈಯಕ್ತಿಕ ಹಾಗೂ ನಮ್ಮೆಲ್ಲ ರೋಟರಿಯನ್ಸ್ಗಳ ಕಲ್ಯಾಣ ಝೋನ್ ರೋಟರಿಗಳ ಪರವಾಗಿ ಹಾರ್ದಿಕವಾದಂಥ ಅಭಿನಂದನೆ ಸಲ್ಲಿಸ್ತೀನಿ.
ನಾನು ಸ್ಫೂರ್ತಿ ಧನ್ನೂರ್. ನಾನು ರೋಟರಿ ಕ್ಲಬ್ ಆಫ್ ಬೀದರ್ ಸಿಲ್ವರ್ ಸ್ಟಾರ್ನ ಜಂಟಿ ಕಾರ್ಯದರ್ಶಿ. ಸೊ ನಾವು ಇವತ್ತು ಒಂದು ಗ್ರೀನರ್ ಅರ್ತ್ ಅಂತ ಒಂದು ಪೇಂಟಿಂಗ್ ಕಾಂಪಿಟೇಷನನ್ನು ಇಲ್ಲಿ SRS function ಹಾಲಲ್ಲಿ ಮಾಡಿದ್ದೀವಿ. ಒಮ್ಮೆ ಒಂದು 500 ಸ್ಟೂಡೆಂಟ್ಸ್ ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇದು ಮಾಡಲಿಕ್ಕೆ ಒಂದು ಮೋಸ್ಟ್ ಇಂಪಾರ್ಟೆಂಟ್ ವಿಷಯ ಏನಂದರೆ, ನಾವು 24ನೇ ತಾರೀಕಿಗೆ ವೃಕ್ಷಥಾನ್ ಅಂತ ಒಂದು ವಾಕಿಂಗ್ ಮ್ಯಾರಥಾನನ್ನು ಆರ್ಗನೈಸ್ ಮಾಡ್ತಾ ಇದ್ದೀವಿ. ನಮ್ಮದು ಆ್ಯಕ್ಚುಲಿ 25th of ಆಗಸ್ಟಿಗೆ ರೋಟ್ರಿ 3160 ಸೆಮಿನಾರ್ ಮಾಡಬಾರ್ದು, ಏನಾದರೂ ಒಂದು ಮೆಸೇಜ್ ಹೋಗಬೇಕು ಎಲ್ಲ ಜನತೆಗೆ ಅಂತ. ಅದಕ್ಕೋಸ್ಕರ ನಾವು ನಮ್ಮ ಚೇರ್ಮನ್ರಾದ ಬಸವರಾಜ್ ಧನ್ನೂರ್, ವೃಕ್ಷಥಾನ್ ಚೇರ್ಮನ್ ಅವರು ಇದನ್ನು ಇನಿಷಿಯೇಟಿವ್ ತಗೊಂಡು ನಾವು 1000 ಸಸಿಗಳನ್ನು ಬೀದರ್ ಜನತೆಗೆ ಹಂಚಿ ಒಂದು ಎನ್ವೈರ್ಮೆಂಟ್ ಬಗ್ಗೆ ಮೆಸೇಜ್ ಕೊಡಬೇಕಂತ ಒಂದು ಪ್ರಯತ್ನ ಇದು. ಅದಕ್ಕೋಸ್ಕರ ಎಲ್ಲ ಮಕ್ಕಳಿಗೂ ಕೂಡ ಇನ್ವಾಲ್ವ್ ಮಾಡಬೇಕು, ಎಲ್ಲರಿಗೂ ನಮ್ಮ ಪರಿಸರ ಎಷ್ಟು ಇಂಪಾರ್ಟೆಂಟ್ ಇದೆ ಇವತ್ತಿನ ದಿವಸ ಅಂತ ಅರ್ಥ ಆಗಬೇಕಂತ ಒಂದು ಪೇಂಟಿಂಗ್ ಕಾಂಪಿಟೇಷನನ್ನು ನಾವು ರೋಟರಿ ಕ್ಲಬ್ ಆಫ್ ಬೀದರ್ ಸಿಲ್ವರ್ ಸ್ಟಾರ್ದವರು ಹೊಂದ್ಕೊಂಡಿದ್ದೀವಿ ಇವತ್ತು. ಸೊ ನಂದು ಕೋರಿಕೆ ಏನಂದರೆ, ಇವತ್ತು ಹೇಗೆ ಎಲ್ಲರೂ ಬಂದಿದ್ದಾರೆ, ಎಲ್ಲ ಬೀದರ್ ಜನತೆಗಳು 7 ಗಂಟೆಗೆ 24th of August Saturday ಬಾರಿಚಾಯಿ ಗಾರ್ಡನಿಂದ ರೋಟ್ರಿ ಸರ್ಕಲ್ವರೆಗೆ ನಾವು ಒಂದು ವಾಕನ್ನು ಮಾಡ್ತಿದ್ದೀವಿ. ಅಲ್ಲಿ ರಿಪಬ್ಲಿಕ್ ಡೇ ದಿವಸ ಹೇಗೆ ಟ್ಯಾಬ್ಲ್ಯೂ ಇರುತ್ತೆ ಅಲ್ವಾ ಎಲ್ಲ ಸ್ಟೇಟಿಂದು, ಹಾಗೆ ಒಂದು ಟ್ಯಾಬ್ಲ್ಯೂ ಮತ್ತು ಸ್ಟ್ರೀಟ್ ಪ್ಲೇಸ್ ಎಲ್ಲ ಒಂದು ಒಂದು ಜಾತ್ರೆ ಥರನೇ ಮಾಡ್ತಾಯಿದ್ದೀವಿ ಬಾರಿಚಾಯಿ ಗಾರ್ಡನಿಂದ ರೋಟ್ರಿ ಸರ್ಕಲ್ವರೆಗೆ. ಸೊ ಎಲ್ಲರೂ ಇವತ್ತು ಹೇಗೆ ಬಂದಿದ್ದೀರಾ ಹಾಗೆ ಅವತ್ತಿನ ದಿವಸ ಕೂಡ ಬಂದು ನಮಗೆ ಸಪೋರ್ಟ್ ಮಾಡಿ ನಮ್ಮ ಭಾರತವನ್ನು ಒಂದು ಗ್ರೀನರ್ ಇಂಡಿಯಾವನ್ನಾಗಿ ಮಾಡಬೇಕಂತ ಒಂದು ರಿಕ್ವೆಸ್ಟ್ ಇರೋದು. ಸೊ
ನಮಸ್ಕಾರ. ಇದೇ ಆಗಸ್ಟ್ 24ನೇ ತಾರೀಕಿನಂದು ನಾವು ಎಲ್ಲ ಕಲ್ಯಾಣ್ ಝೋನ್ನ ರೋಟರಿ ಕ್ಲಬ್ಗಳು ಸೇರಿ ವೃಕ್ಷಥಾನ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಏರ್ಪಡಿಸಿದ್ವಿ. ಅದಲ್ಲದೆ ದಿನಾಂಕ 25ನೇ ತಾರೀಕಿನಂದು ನಾವು ನಗರದ ಲಾವಣ್ಯ ಫಂಕ್ಷನ್ ಹಾಲ್ನಲ್ಲಿ ಸೆಮಿನಾರ್ ಒಂದು ಇಟ್ಕೊಂಡಿದ್ದೀವಿ. ಅದರಲ್ಲಿ ಸುಮಾರು 11 ಜಿಲ್ಲೆಗಳಿಂದ, ಅಂದರೆ 7 ಜಿಲ್ಲೆ ನಮ್ಮ ಕರ್ನಾಟಕ ರಾಜ್ಯದಿಂದ ಹಾಗೂ 4 ಜಿಲ್ಲೆ ಆಂಧ್ರ ರಾಜ್ಯದಿಂದ ಬರ್ತಾರೆ ಜನ ಎಲ್ಲ. ಸಾಕಷ್ಟು ಜನ. ಅದರಲ್ಲಿ ನಮ್ಮ ಸ್ಪೀಕರ್ ಬಂದು ಒಬ್ಬರು ಡೆಲ್ಲಿಯಿಂದ ಬರ್ತಾರೆ, ಇನ್ನೊಬ್ಬರು ಮಧ್ಯಪ್ರದೇಶದಿಂದ ಬರ್ತಾರೆ. ಅವರೆಲ್ಲರೂ ಆ ದಿವಸ ನಮ್ಮಲ್ಲಿ ಒಂದು ಸೆಮಿನಾರ್ ಕಂಡಕ್ಟ್ ಮಾಡಿದ್ದೀವಿ ನಾವು. ಅರ್ಧ ದಿನದ ಸೆಮಿನಾರ್ ಇರ್ತದೆ, membership development and public image ಅಂತ ಹೇಳ್ಬಿಟ್ಟು. ಈ ಸೆಮಿನಾರಲ್ಲಿ ನಾವು ಜನರಿಗೆ, ಸಾರ್ವಜನಿಕರಲ್ಲಿ ಏನಂತಂದರೆ ರೋಟ್ರಿ ಬಗ್ಗೆ ಮಾಹಿತಿ ಕೊಡೋದ್ರ ಒಂದು ಉದ್ದೇಶ ಇಟ್ಕೊಂಡು ಪಬ್ಲಿಕ್ ಇಮೇಜ್ ಅಂತ ಹೇಳ್ಬಿಟ್ಟು ಒಂದು ಥೀಮಲ್ಲಿ ನಾವು ಆ ದಿವಸ ಸೆಮಿನಾರ್ ಇಟ್ಕೊಂಡಿದ್ದೀವಿ. ಅದಲ್ಲದೆ ರೋಟ್ರಿ ಮೆಂಬರ್ಶಿಪ್ ಡೆವಲಪ್ಮೆಂಟ್ ಅಂತಿದೆ, ಅಂದರೆ ನಮ್ಮಲ್ಲಿ ಇನ್ನೂ ಸದಸ್ಯತ್ವ ಜಾಸ್ತಿ ಬೆಳೆಸ್ಬೇಕು ಅನ್ನೋದೊಂದು ಸೆಮಿನಾರ್ ಇಟ್ಕೊಂಡಿದ್ದೀವಿ. ಇವೆರಡೂ ಮಾಡೋ ನಿಟ್ಟಿನಲ್ಲಿ ನಾವು ಅದಕ್ಕೂ ಮುಂಚಿತವಾಗಿ ಒಂದು ವೃಕ್ಷಥಾನ್ ಅಂತ ಹೇಳ್ಬಿಟ್ಟು 24ನೇ ತಾರೀಕಿನಂದು ನಗರದ ವಾಕಿಂಗ್ ಟ್ರ್ಯಾಕ್, ಶಿವನಗರ್ ವಾಕಿಂಗ್ ಟ್ರ್ಯಾಕಿಂದ ರೋಟರಿ ಸರ್ಕಲ್ವರೆಗೆ ವೃಕ್ಷಥಾನ್ ಅಂತ ಹೇಳ್ಬಿಟ್ಟು ಒಂದು ಮ್ಯಾರಥಾನ್ ಏರ್ಪಡಿಸಿದ್ವಿ. ಅದರಲ್ಲಿ ಸುಮಾರು 1000 ಸಸಿಗಳನ್ನು ನಾವು ಸಾರ್ವಜನಿಕರಿಗೆ ಹಂಚ್ತೀವಿ. ಅದರದ್ದು ಮೇನ್ ಉದ್ದೇಶ ಏನಂತಂದರೆ, ಈಗ ಆಲ್ರೆಡಿ ಗ್ಲೋಬಲ್ ವಾರ್ಮಿಂಗಿಂದ ಸಾಕಷ್ಟು ನಮ್ಮ ತಾಯ್ನಾಡು ಎಲ್ಲ ಭೂಮಿ ತುಂಬ ಶಾಖದಿಂದ ಇದಾಗ್ತಾ ಇದೆ, ಅಂದರೆ ಸೆಕೆಯಿಂದ. ಅದಕ್ಕೋಸ್ಕರ ಈ ಗ್ಲೋಬಲ್ ವಾರ್ಮಿಂಗ್ ನಾವು ಹೋಗಲಾಡಿಸ್ಬೇಕಾದ್ರೆ ನಾವು ಹಸಿರು ಇನ್ನೂ ಬೆಳೆಸಬೇಕಾಗ್ತದೆ. ಅದರಿಂದ ನಮ್ಮ ಮುಂದಿನ ಪೀಳಿಗೆಗೆ ಏನಂತಂದ್ರೆ ಒಂದು ಒಳ್ಳೆಯ ವಾತಾವರಣ ನಾವು ಸೃಷ್ಟಿ ಮಾಡಿಕೊಡ್ಬೋದು ಅಂತ ಹೇಳ್ಬಿಟ್ಟು ಆ ಉದ್ದೇಶದಿಂದ ವೃಕ್ಷಥಾನ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಏರ್ಪಡಿಸಿದ್ದೀವಿ. ಅದರಲ್ಲಿ ಸುಮಾರು 1000 ಸಸಿಗಳನ್ನು ನಾವು ಸಾರ್ವಜನಿಕರಿಗೆ ಉಚಿತವಾಗಿ ವಿತರಿಸ್ತಾ ಇದ್ವಿ. ಆದ್ದರಿಂದ ಈ ಎರಡೂ ಕಾರ್ಯಕ್ರಮ ತಾವೆಲ್ಲರೂ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕಂತ ಹೇಳ್ಬಿಟ್ಟು ನಾನು ಬೀದರ್ ಸಾರ್ವಜನಿಕರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಅದೇ ರೀತಿ ಇಂದು ಅದು ಪಬ್ಲಿಕ್ ಇಮೇಜ್ ಸಂಬಂಧ ಇವತ್ತು ನಮ್ಮ Rotary Club of Silver Star club ವತಿಯಿಂದ ಪೇಂಟಿಂಗ್ ಕಾಂಪಿಟೇಷನ್ ಇಟ್ಟಿದ್ರು. ಅದರಲ್ಲಿ ಸುಮಾರು ಬೀದರ್ನ ಎಲ್ಲ ಶಾಲೆ ಮಕ್ಕಳು, ಅಂದರೆ 8, 9, 10ನೇ ತರಗತಿಯ ಮಕ್ಕಳು ಭಾಗವಹಿಸಿದ್ದಾರೆ. ಅವರೆಲ್ಲರೂ ಇವತ್ತು ಒಂದು ಒಳ್ಳೆ ಒಳ್ಳೆ ಚಿತ್ರಗಳನ್ನು ಬಿಡಿಸಿದ್ದಾರೆ. ಥೀಮ್ ಅಂದರೆ ನಮ್ಮ ಇದೇ ಪರಿಸರ ಉಳಿಸೋದು, ಆ ಒಂದು ಧ್ಯೇಯ ಇಟ್ಕೊಂಡು ಇವತ್ತು ಅವರಿಗೊಂದು ಇದು ಕೊಟ್ಟಿದ್ದೀವಿ, ಪೇಂಟಿಂಗ್ ಕಾಂಪಿಟೇಷನ್. ಅದರಲ್ಲಿ ಮೂರು ಪ್ರೈಸಸ್ ಕೊಡ್ತಾ ಇದ್ದೀವಿ. 25ನೇ ತಾರೀಕೆ ಅವರಿಗೆ ಪ್ರೈಸ್ ಕೊಡ್ತೀವಿ, ಈಗಾಗಲೇ ಪೂಜಾ ಮೇಡಮ್ ಹೇಳಿದ್ದಾರೆ. ಅದೇ ರೀತಿ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಬೀದರ್ನ ಮಕ್ಕಳು, ಅಂದರೆ ಸರ್ಕಾರಿ ಶಾಲೆ ಮಕ್ಕಳಾಗ್ಬೋದು, ಖಾಸಗಿ ಶಾಲೆ ಮಕ್ಕಳು ಎಲ್ಲರೂ ಭಾಗವಹಿಸಿ ಇವತ್ತು ತುಂಬ ಯಶಸ್ವಿ ಮಾಡಿದ್ದಾರೆ. ಇದೆಲ್ಲ ನೋಡಿದರೆ ನಮ್ಮ ಬೀದರ್ ಜನರಲ್ಲಿ ರೋಟರಿ ಕುರಿತು ಸಾಕಷ್ಟು ಒಂದು ಒಳ್ಳೆ ಕಾಳಜಿ ಇದೆ, ಅಭಿಮಾನ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ರೋಟರಿ ಕ್ಲಬ್ ಅಧ್ಯಕ್ಷ ಸೋಮಶೇಖರ್ ಪಾಟೀಲ್. ತಮ್ಮೆಲ್ಲರಿಗೆ ಇನ್ನೊಂದು ಸಲ ಮನವಿ ಮಾಡ್ತೀನಿ, ಈ 2 ದಿವಸದ 24 ಮತ್ತು 25ನೇ ತಾರೀಕು ನಡೆಯುವ ಎರಡೂ ಕಾರ್ಯಕ್ರಮಗಳನ್ನು ನಾವು ಯಶಸ್ವಿಗೊಳಿಸೋಣ. ಇವತ್ತು ತಾವೆಲ್ಲರೂ ಬಂದು ಈ ಪೇಂಟಿಂಗ್ ಕಾಂಪಿಟೇಷನಲ್ಲಿ ಭಾಗವಹಿಸಿದ್ರಿ ಮತ್ತು ಈ ಪೇಂಟಿಂಗ್ ಕಾಂಪಿಟೇಷನನ್ನು ಏರ್ಪಡಿಸಿದ್ದು ಸಿಲ್ವರ್ ಸ್ಟಾರ್ ಅವರಿಗೂ ನಾನು ಹೃತ್ಪೂರ್ವಕ ಧನ್ಯವಾದನ ಹೇಳ್ತೀನಿ. Thank you.
Morning, myself Kavita Prabha, President, Inner Wheel Club Bidar. So today the Rotary Silver Star has organized painting competition for the children of Bidar school. So it was a very well successful painting. I congratulate them. And one more information I want to give to the Bidar citizens. So this month, 24th of August, we have organized Vrikshathon to create awareness of the plantation among the people. So I request to participate in maximum number. Thank
ನನ್ನ ಹೆಸರು ಅರ್ಚನಾ. ಗುರುನಾನಕ್ ಪಬ್ಲಿಕ್ ಸ್ಕೂಲ್ ನ್ಯೂ ಬ್ರಾಂಚ್ಲಿಂದ ಬಂದಿದ. ಭಾಳ ಎಕ್ಸೈಟೆಡ್ ಆಗಿದ. ಡ್ರಾಯಿಂಗ್ ಅದು ಮಾಡಿ ರಿಸಲ್ಟ್ಸ್ನು ಬರ್ತದ. ನಾ ಮಂಡಲ ಆರ್ಟ್ ಮಾಡಿದ. ಥೀಮ್ ಗ್ರೀನ್ ಅರ್ತ್ ಅಂತ ಇತ್ತು. ಮಾಡಿದ, ಖುಷಿ ಆಗ್ಲತ್ತದ. ನಾ ಫಸ್ಟ್ ಕ್ಲಾಸ್ ಹಿಡ್ದು ಮಾಡ್ತೀನಿ. ನಂಗೆ ತೋಲ್ ಇಂಟ್ರೆಸ್ಟ್ ಡ್ರಾಯಿಂಗ್ ಅಂದ್ರೆ, ಮಾಡ್ಬೇಕಂತ ಇಷ್ಟ. ಸೊ ಪಾರ್ಟಿಸಿಪೇಟ್ ಆಗಿದ. 300 to 400 participants ಇದ್ದರು. ಅದ್ರಾಗ ನಾ ಒಬ್ಬಕ್ಕಿದ್ದ. ಪಾರ್ಟಿಸಿಪೇಟ್ ಮಾಡ್ದೆ, ಡ್ರಾಯಿಂಗ್ ಮಾಡ್ದೆ. Thank you.
नमस्ते, मेरा नाम प्रतिभा, मैं 10वीं कक्षा की छात्र हूँ। मैं गुरु नानक मेन ब्रांच से इस कार्यक्रम में भाग ली हूँ। मुझे यहाँ ड्राइंग चित्र बना के मुझे बहुत ही खुशी प्राप्त हुई है। मैं उनको धन्यवाद कहती हूँ, रोटरी क्लब सिल्वर स्टार को बहुत ही धन्यवाद, शुक्रिया। मेरा थीम था ग्रीनरी प्लांट। मैं बहुत ही एंजॉय करते हुए मैं ड्राइंग की हूँ। मुझे बहुत ही एक्सपीरियंस से ये बहुत ही अच्छा लगा। धन्यवाद।
ಎಲ್ಲರಿಗೂ ಶುಭ ಮುಂಜಾನೆ. ನನ್ನ ಹೆಸರು ಸ್ಫೂರ್ತಿ. ನಾನು ಗುರುನಾನಕ್ ಶಾಲೆಯಲ್ಲಿ ಓದುತ್ತಿದ್ದೇನೆ, ಮೇನ್ ಬ್ರಾಂಚ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಏನ್ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ಅವರ ಕಡೆಯಿಂದ ಇದೇನು ಆಯೋಜಿಸಲಾಗಿದೆ ಚಿತ್ರಿ ಭಾಗವಹಿಸಲು. ಇದರಿಂದ ನಾವು ಬೀದರನ್ನು ಗ್ರೀನರ್ ಅರ್ತ್ ಅಂತ ಮಾಡೋದಕ್ಕೆ ಇದನ್ನು ಆಯೋಜಿಸಿದ್ದಾರೆ. ಬೀದರ್ ಹಸಿರೇ ನಮ್ಮ ಉಸಿರು ಎಂದು ಎಲ್ಲರೂ ಗಿಡಗಳನ್ನು ಹಚ್ಚಿ, ಎಲ್ಲರೂ ಚೆನ್ನಾಗಿ ನಮ್ಮ ಬೀದರನ್ನು ಗ್ರೀನರ್ ಅರ್ತ್ ಮಾಡಿ. Thank you, ಧನ್ಯವಾದಗಳು. ಹಾಂ, my experience was like, it was fabulous, fantastic, and I was like feeling well.